ಹತ್ತೊಂಬತ್ತು ನೂರ ತೊಂಬತ್ತೈದು ನೈನ್ಟೀನ್ ನೈಂಟಿ ಫೈವ್ ಧರಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಈ ಒಂದು ಜಿಂದಾಲ್ ಕಾರ್ಖಾನೆಗೆ ಕ್ಯಾಬಿನೆಟ್ನಲ್ಲಿ ಒಂದು ಸಾವಿರ ಅನುಮೋದನೆ ಕೊಡ್ತಾರೆ. ನೈನ್ಟೀನ್ ನೈನ್ಟಿ ಸಿಕ್ಸ್ನಲ್ಲಿ ಅವರು ಕೂಡ ಧರಮ್ ಸಿಂಗ್ ಅವರು ಇರ್ತಾರೆ. ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಇವತ್ತು ಜಿಂದಾಲ್ನವರು ನಮ್ಮ ರಾಜ್ಯದಲ್ಲಿ ಹೈಯೆಸ್ಟ್ ಇನ್ವೆಸ್ಟರ್ ಯಾರಿದ್ದಾರೆ ಅಂದ್ರೆ ರಾಜ್ಯದಲ್ಲಿ ಜಿಂದಾಲ್. ನೈಂಟಿ ತೌಸಂಡ್ ಕ್ರೋರ್ಸ್ ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಇನ್ನೂ ಕೂಡ ನೆಕ್ಸ್ಟ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸುಮಾರು ಐವತ್ತು ಸಾವಿರ ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಇವತ್ತು ಜಿಂದಾಲ್ ವಿಚಾರದಲ್ಲಿ ನಾನು ಹಿಂದೆ ಅದಕ್ಕೆ ಇದು ಕ್ಯಾಬಿನೆಟ್ ಸಬ್ ಕಮಿಟಿ ಚೇರ್ಮನ್ ಕೂಡ ಆಗಿದ್ದೆ ನಾನು, ಸಮ್ಮಿಶ್ರ ಸರ್ಕಾರ ಹೋಮ್ ಮಿನಿಸ್ಟರ್ ಇದ್ದಾಗ. ಅವರು ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿ ಏನಿದೆ, ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಇವತ್ತು ದಿವಸ ಲಾ ಲಾ ಏನ್ ಹೇಳ್ತಾರೆ, ಇವತ್ತು ಯಾವುದೇ ಒಂದು ಜಿಂದಾಲ್ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಏನ್ ಇಂಡಸ್ಟ್ರೀಸ್ ಅದಾವ, ಇವತ್ತೊಂದು ಲಕ್ಷ ಇಂಡಸ್ಟ್ರೀಸ್ ಏನಿದಾವೆ, ಈ ಎಲ್ಲಾ ಇಂಡಸ್ಟ್ರೀಸ್ಗೆ ನಾವೇನ್ ಮಾಡ್ತೀವಿ, ಅವ್ರಿಗೆ ನಾವು ಭೂಮಿ ಅಲಾಟ್ಮೆಂಟ್ ಮಾಡಿಕೊಂಡ ಸಂದರ್ಭದಲ್ಲಿ ಅವತ್ತಿನ ಮಾರ್ಕೆಟ್ ವ್ಯಾಲ್ಯೂವನ್ನು ನಾವು ತೆಗೆದುಕೊಳ್ತೀವಿ. ಜಿಂದಾಲ್ ವಿಚಾರದಲ್ಲಿ ಅವತ್ತು ಕ್ಯಾಬಿನೆಟ್ ಮೊದಲು ಅದನ್ನ ನೈಂಟಿ ತೌಸಂಡ್ ರುಪೀಸ್ ಫಿಕ್ಸ್ ಮಾಡಿ ತೊಂಬತ್ತು ಸಾವಿರ ಫಿಕ್ಸ್ ಮಾಡಿದ್ರು. ಅದೇ ಹೊತ್ತು ಅಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇತ್ತು ವ್ಯಾಲ್ಯೂ ಇವತ್ತು ಸಹ ಅವತ್ತು ಮಾರ್ಕೆಟ್ ವ್ಯಾಲ್ಯೂ. ಮುಂದೆ ಫೈನಾನ್ಸ್ದವ್ರು ಹೇಳ್ತಾರೆ ಇದನ್ನ ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಕೊಡಬಾರ್ದು ಅದನ್ನ ಅಂತ ಹೇಳಿದಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಜಿಂದಾಲ್ ಫಿಕ್ಸ್ ಆಗುತ್ತೆ. ಆ ಪ್ರಕಾರ ಆ ದುಡ್ಡು ಕಟ್ಟಿ ಇವತ್ತು ದಿವಸ ಆರು ವರ್ಷಗಳ ಕಾಲ ಇನಿಷಿಯಲ್ ಇದು ಮಾಡ್ತಾರೆ, ಕೊಟ್ಟರೆ ಲೀಸ್ ಕೊಟ್ಟರೆ ತದನಂತರ ಅದು ಅವರು ನಮ್ಮ ಸೇಲ್ ಬರ್ತಾರೆ. ಇನ್ನೊಂದು ಪಾರ್ಸಲ್ ಆಫ್ ಲ್ಯಾಂಡ್ ನಲ್ಲಿ ಕೂಡ ಇವತ್ತೊಂದು ದಿವಸ ಒಂದೂವರೆ ಲಕ್ಷ ಕಟ್ತಾರೆ ಅವರು. ಅಲ್ಲಿ ಕೆ ಪಿ ಸಿಗೂ ಕೂಡ ಹೇಳ್ತಾರೆ, ಕೆ ಪಿ ಸಿ ಜಾಗನೂ ಕೂಡ ಆರುನೂರ ಎಂಬತ್ತು ಎಕರೆನೂ ಇರ್ತದೆ ಅದು. ನನ್ನ ಕಡೆ ಡಾಕ್ಯುಮೆಂಟ್ಸ್ ನನ್ನ ಫ್ರಂಟ್ ಇಲ್ಲ. ಅವಾಗ ಕೂಡ ಏನ್ ಹೇಳ್ತಾರೆ ಫೈನಾನ್ಸ್ ಇವತ್ತೊಂದು ದಿವಸ ಕೆ ಪಿ ಸಿಗೆ ಇವತ್ತೊಂದು ದಿವಸ ಏನು ಭೂಮಿ ಇವತ್ತು ಅವರು ಅಕ್ವೈರ್ ಮಾಡ್ತಾರೆ, ಕಾಸ್ಟ್ ಏನಾದರೂ ಈ ಮಾರ್ಕೆಟ್ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಆದ್ರೆ ಅದನ್ನ ಆ ಡಿಫರೆನ್ಸ್ ಕಾಸ್ಟ್ ಕೂಡ ಜಿಂದಾಲ್ನವರು ಬೇರ್ ಮಾಡಬೇಕು ಅಂತೇಳಿ. ಅದೇ ಒಂದು ದಿವಸ ಲ್ಯಾಂಡ್ ಅಕ್ವಿಷನ್ ಕಾಸ್ಟ್ ಅಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಬರ್ತದೆ. In fact one lakh twenty thousand ಬರೋದಿಲ್ಲ. ಸೊ ಜಿಂದಾಲ್ಗೆ ಆ ಲಯಬಿಲಿಟಿ ಬರೋದಿಲ್ಲ, ಪೇ ಮಾಡೋ ಪ್ರಶ್ನೆ ಬರಂಗಿಲ್ಲ.
ಈ ಒಂದು ಕೇಸು ಅನವಶ್ಯಕವಾಗಿ ಹಿಂದೆ ಇದಕ್ಕೆ ಮತ್ತು ಜಿಂದಾಲ್ನ ಎಂ ಎಂ ಎಲ್ ಇಲ್ಲಿ ಮೈನಿಂಗ್, ಈ ಲ್ಯಾಂಡ್ನಲ್ಲಿ ಮೈನಿಂಗ್ ಆಗ್ತಾ ಇಲ್ಲ. ನಮ್ಮಲ್ಲಿ ಲಾ- ನಾವು ಯಾರು ಇಂಡಸ್ಟ್ರಿ ಪಡ್ಕೋತಾರೆ, anybody, forget about Jindal, anybody, ಯಾರೋ ಇಂಡಸ್ಟ್ರಿ ಮಾಡ್ತಾರೆ, ಅವ್ರಿಗೆ ನಾವು ಮೊದಲ ಲೀಸ್ ಕಮ್ ಸೇಲ್ ಡೀಡ್ ಕೊಡ್ತೀವಿ. ಹತ್ತು ವರ್ಷ. ಹತ್ತು ವರ್ಷದಲ್ಲಿ ಅವ್ರದ್ದು ಸಹ ಆ ಫ್ಯಾಕ್ಟರಿಯನ್ನು ಸೆಟಪ್ ಮಾಡಿ fifty one percent of the land ಅನ್ನು ಅವರು ಬಳಕೆ ಮಾಡಿರಬೇಕು ಮತ್ತು ಅದು ಚಾಲ್ತಿಯಲ್ಲಿರಬೇಕು ಇಂಡಸ್ಟ್ರಿ ಅಂತ ಹೇಳಿ. ಆ ಪ್ರಕಾರ Jindal has met the conditions long back itself. In between ಅನವಶ್ಯಕವಾಗಿ ಆ ಎಂ ಎಂ ಎಲ್ ನ ಜೊತೆ ಅವ್ರದ್ದು ಮೈನಿಂಗ್ ಕೇಸ್ನಲ್ಲಿ ಅವ್ರದ್ದು ಮಾಮ ಎಂ ಎಂ ಎಲ್ ಪೇಮೆಂಟ್ ಮಾಡಬೇಕಾಗಿದೆ. ಲೋಕಾಯುಕ್ತ ಮುಂದೆ ಹೋಗೋದು ಒಂದು ಕೇಸ್, ಬೇರೆ ಕೇಸ್ನಲ್ಲಿ, not related to this one ಅಂತ ಹೇಳಿ ಒಂದು ಸಹ ಇಲ್ಲಿವರೆಗೆ ಇದು ಬಂದಿತ್ತು. ಈ ಮಧ್ಯ ಅನೇಕ ಕ್ಯಾಬಿನೆಟ್ ಡಿಸಿಷನ್ಗಳಾಗಿದ್ದಾವೆ, ಕ್ಯಾಬಿನೆಟ್ ಸಬ್ ಕಮಿಟಿನೂ ಕೂಡ ಡಿಸಿಷನ್ ಮಾಡಿದೆ. ಇದೆಲ್ಲಕ್ಕೂ ಹೆಚ್ಚಿನದಾಗಿ ನಾನು ಆಸ್ ಇಂಡಸ್ಟ್ರೀಸ್ ಮಿನಿಸ್ಟರ್ ಇದು ಜಿಂದಾಲ್ಗೆ ಏನ್ ಮಾಡಿದೀವಿ, ಇದು ಎಲ್ಲರಿಗೂ ಮಾಡಿದ್ದನ್ನ ಜಿಂದಾಲ್ ಮಾಡಿದೀವಿ. ಇವತ್ತು ಒಂದು ಲಕ್ಷ ಇಂಡಸ್ಟ್ರೀಸ್ ಏನಿದಾವೆ, ಅವ್ರಿಗೆ ಯಾವ ಇದರಿಂದ ಒಂದು ಮಾಡಿದ್ವಿ, ಜಿಂದಾಲ್ ಮಾಡಿದ್ವಿ. ಜಿಂದಾಲ್ಗೆ ಏನ್ ಮಾಡಿದೀವಿ, ಉಳಿದ ಒಂದು ಲಕ್ಷ ಇಂಡಸ್ಟ್ರೀಸ್ಗೂ ಕೂಡ ಇದೆ, ಮುಂದೆ ಬರೋರ್ಗೂ ಕೂಡ ಇದೆ ಸಮಸ್ಯೆ ಇದೆ. ಈ ಉದಾಹರಣೆಗೆ ಜಿ ಕ್ಯಾಟಗರಿ ಸೈಟ್ ತಗೋತೀರಿ ನೀವು, ಹತ್ತು ವರ್ಷ ಅವ್ರಿಗೆ ಅದು ಮಾಡ್ಬೋದು ಮಾಡಬಾರ್ದು ಅಂತ ಹೇಳಿ ಬಿಡಿಎದಲ್ಲಿ ಕೂಡ ಸರ್. ಆವಾಗ ಆ- ಆ ಜಿ ಕ್ಯಾಟಗರಿಗೆ ಅವತ್ತು ಹತ್ತು ಲಕ್ಷ ಫಿಕ್ಸ್, ಹತ್ತು ಒಂದು ಲಕ್ಷ ಫಿಕ್ಸ್ ಮಾಡಿರ್ತೀವಿ. ಅವ ಹತ್ತು ಹತ್ತು ವರ್ಷ ನಂತರ ನೀವು ಮಾರ್ಕೆಟ್ ವ್ಯಾಲ್ಯೂ ಕೊಡೋದ್ರೆ ಹಾಗೆ ಮಾರ್ಕೆಟ್ ವ್ಯಾಲ್ಯೂ this is ಆ ಕನ್ಫ್ಯೂಷನು ಯಾಕಾಗಿತ್ತು ಏನಾಗಿತ್ತು ನಾನು ಹೇಳಕ್ ಹೋಗುದಿಲ್ಲ. But it was a wrong thing. ಇಲ್ಲಿವರೆಗೆ ಆಗಿದ್ದಂಥದ್ದು ಕೂಡ ತಪ್ಪೇ ಇಲ್ಲ. ನಾವು ಅವಾಗೇ ಮಾಡ್ಕೊಡ್ಬೇಕಾಗಿತ್ತು. ಯಾಕಂದ್ರೆ ಅವ್ರಿಗೆ ನಾವು ಮಾರ್ಕೆಟ್ ವ್ಯಾಲ್ಯೂ ಆ ದಿವಸ ತಗೊಂಡಿದ್ದೀವಿ, ಅವ್ರಿಗೆ ನಾವು ರಿಯಾಯಿತಿ ಕೊಟ್ಟಿಲ್ಲ. ಅವ್ರು ತಮ್ಮ ಎಲ್ಲಾನು ಏನು ಇಂಡಸ್ಟ್ರಿ ಸೆಟಪ್ ಮಾಡಿದ್ದಾರೆ, ರನ್ನಿಂಗ್ ಕಂಡೀಷನ್ ಇದೆ. ಇದೆಲ್ಲ ಆಗಿರೂ ಕೂಡ ಸಾಕಷ್ಟು ಗೊಂದಲದ ಸೃಷ್ಟಿಯಾಗಿ ಇಲ್ಲಿವರೆಗೆ ಬಂದಿತ್ತು. ನಿನ್ನೆ ಅದನ್ನು ಈ ಮಧ್ಯೆ ಹೈಕೋರ್ಟ್ ಕೂಡ ಇವತ್ತೊಂದು ದಿವಸ ನಿರ್ದೇಶನ ಕೊಟ್ಟಿದೆ. ಹಿಂದೆ ಜಿಒನೂ ಆಗಿತ್ತು, ಕ್ಯಾಬಿನೆಟ್ ಆದ್ಮೇಲೆ ಜಿಒ ಆಯ್ತು. ಜಿಒ ಆದ್ಮೇಲೆ ಮತ್ತೆ ಅದು ಇಶ್ಯೂ ಆದ್ಮೇಲೆ ಅದನ್ನ ಸಬ್ಸಿಕ್ವೆಂಟ್ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಅದನ್ನ ರಾಟಿಫೈ ಮಾಡಲಿಲ್ಲ. ಅದು ಇವತ್ತು ಹೈಕೋರ್ಟ್ನು ಕೂಡ ನಿರ್ದೇಶನ ಕೊಟ್ಟಿದೆ. ಆ ಪರ್ಟಿಕ್ಯುಲರ್ಲಿ ಆ ಕ್ಯಾಬಿನೆಟ್ ಡಿಸಿಷನ್ ಅನ್ನ ಅವತ್ತೇನು twenty twenty one I think ಆ ಕ್ಯಾಬಿನೆಟ್ ಡಿಸಿಷನ್ ಮತ್ತು ಜಿಒನ you to take it to the logical end and do the sale deed for them ಅಂತ ಹೇಳಿ. ಇದು ಕಾನೂನಾತ್ಮಕ ನಮಗೆ ಡೈರೆಕ್ಷನ್ಸ್ ಅದೇ, ಕ್ಯಾಬಿನೆಟ್ ಸಬ್ ಕಮಿಟಿ ಡಿಸಿಷನ್ ಆಗಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ ಒಂದು ಭಾಗ. ಅದ್ರ ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿ ಏನ್ ಹೇಳ್ತದೆ, ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಇವತ್ತು ಯಾರು ಇಂಡಸ್ಟ್ರಿ ಸೆಟ್ ಮಾಡ್ತಾರೆ ಅವತ್ತು ಅವ್ರಿಗೆ ಒಂದು ಮಾರ್ಕೆಟ್ ವ್ಯಾಲ್ಯೂ ಫಿಕ್ಸ್ ಮಾಡ್ತಾ ಇರ್ತೀವಿ, ಮಾರ್ಕೆಟ್ ವ್ಯಾಲ್ಯೂ ಅವತ್ತು ಕೊಡ್ತಾರೆ. ತದನಂತರ ಹತ್ತು ವರ್ಷ ಅದನ್ನು ಒಳಗಾಗಿ ಅವತ್ತು ದಿವಸ ಅವರು ತಮ್ಮ ಇಂಡಸ್ಟ್ರಿ ಸ್ಟಾರ್ಟ್ ಮಾಡಬೇಕು, fifty one percent land use ಮಾಡ್ಕೊಂಡಿರ್ಬೇಕು ಮತ್ತು ಆ ಫ್ಯಾಕ್ಟ್ರಿ ಇನ್ವೆಸ್ಟ್ಮೆಂಟ್ ಬರ್ತದೆ ಅದು ಚಾಲ್ತಿಯಲ್ಲಿರಬೇಕು. ಅನೇಕ ಸಲ ನಾವು ಎಕ್ಸ್ಟೆನ್ಷನ್ ಕೂಡ ಕೊಡ್ತೀವಿ, ಒಂದು ಎರಡು ಎಕ್ಸ್ಟೆನ್ಷನ್ ಕೊಡ್ತೀವಿ ನಾವು ಬಿಯಾಂಡ್ ಟೆನ್ ಇಯರ್ಸ್ ಕೂಡ. ಹೀಗಾಗಿ ಜಿಂದಾಲಿಗೆ ನಾವು ಮಾಡಿದ್ದಂಥದ್ದು ಬಹಳಷ್ಟು ವಿಚಾರಗಳು ತಪ್ಪ. ಇನ್ನು ಬೇರೆ ಕೇಸ್ಗಳು ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇ ಇದೆ, M M L matter stayed in the Supreme Court. That's independent case, nothing related to this. Lokayukta ಆಗಲಿ, ಇದು ಆಗಲಿ, that those are independent. ಈ ಕೇಸ್ನಲ್ಲಿ ಈ ಲ್ಯಾಂಡಲ್ಲಿ ಎಲ್ಲಿ ಮೈನಿಂಗ್ ಇಲ್ಲ. What ever ಈ ಲ್ಯಾಂಡ್ ಏನು ಇಂಡಸ್ಟ್ರಿ ಮಾಡಿದ್ರೆ ಮೈನಿಂಗ್ ಪ್ರಶ್ನೆ ಬರೋದಿಲ್ಲ. So this is a clear cut case. ಒಂಬತ್ತು ವರ್ಷ ನಾವು ಅನವಶ್ಯಕವಾಗಿ ನಾವು ಡಿಲೇ ಮಾಡಿದ್ದೀವಿ. ಇವತ್ತು ಅವಾಗೇನೋ ಮಾಡಿಕೊಡ್ಬೇಕಾಗಿತ್ತು. Should not have linked it other things. ಏನೋ ಆಗಿ ಹೋಗ್ಬಿಟ್ಟಿದೆ. ನಾವು industries have to come, cut throat competition ಇದೆ. ಈಗ ಎಷ್ಟೋ ರಾಜ್ಯಗಳು ಫ್ರೀ ಲ್ಯಾಂಡ್ ಕೊಡ್ತಾ ಇದಾರೆ, ಫ್ರೀ ಪವರ್ ಕೊಡ್ತಾ ಇದಾರೆ, ಸಿಕ್ಕಾಪಟ್ಟೆ ಇನ್ಸೆಂಟಿವ್ಸ್ ಕೊಡ್ತಾ ಇದಾರೆ. ಈಗ ಬಹಳ ಟಫ್ ಕಾಂಪಿಟೇಷನ್ ಇದೆ. ನಮ್ಮ ತಮಿಳುನಾಡು ನಮ್ದು, ತೆಲಂಗಾಣ ನಮ್ದು, ಆಂಧ್ರ ನಮ್ದು, ಗುಜರಾತ್ ನಮ್ದು, ಮಹಾರಾಷ್ಟ್ರ ನಮ್ದು. ಈ ಐದಾರು ರಾಜ್ಯದ ಜೊತೆ ನಾವು ಕಾಂಪಿಟೇಟಿವ್ ಇದ್ದೀವಿ. We wanted to send a clear message that the industries are welcome to Karnataka. ನಾವು ಒಂದು is of doing ಬಿಸ್ನೆಸ್ನಲ್ಲಿ ಇವತ್ತು ನಾವು ಇದು ಆಗಿದೆ. ಹೀಗಾಗಿ ನಾವು ಅವ್ರಿಗೆ ಮಾಡಿಕೊಟ್ಟಿದ್ರೆ ಅಲ್ಲಿ ಯಾವುದು ಕೂಡ ಒಂದು ಎಳ್ಳಷ್ಟು ತಪ್ಪಿಲ್ಲ. ಇವತ್ತು ಕ್ಯಾಬಿನೆಟ್ ನಿನ್ನೆ ಅದನ್ನ ಡಿಸಿಷನ್ ಮಾಡಿ ಇವತ್ತು ಅಪ್ಡೇಟ್ ಮಾಡಿ ಅಡ್ವೊಕೇಟ್.
ಅಲ್ಲ ಸರ್, ಈ ಹಿಂದೆನೆ ಕೊಡ್ಬೇಕಾಗಿತ್ತು.